ಕೊಲೆಯಾದ ಪದ್ಮಲತಾ ಮನೆ ಬಳಿಯೇ ಇದೆ ಪಾಯಿಂಟ್ ನಂಬರ್ ಫಿಫ್ಟೀನ್. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಲತಾ ಕೊಲೆಯಾಗಿತ್ತು. ಸಿಐಡಿ ತನಿಖೆ ನಡೆದು ಮುಗಿದು ಹೋಗಿದ್ದಂತಹ ಪ್ರಕರಣ ಈಗ ಮತ್ತೆ ಪದ್ಮಲತಾ ಪ್ರಕರಣ ಮುನ್ನೆಲೆಗೆ ಬರ್ತಾ ಇದೆ. ಪದ್ಮಲತಾ ಮನೆ ಬಳಿ ಇದೆ ಪಾಯಿಂಟ್ ನಂಬರ್ ಫಿಫ್ಟೀನ್. ಕೊಲೆಯಾದ ಪದ್ಮಲತಾ ಸಂಬಂಧಿಯೇ ಜಯಂತ್. ಎಸ್ಐಟಿಗೆ ದೂರನ್ನ ನೀಡಿದ್ದಂತಹ ಎರಡನೇ ದೂರುದಾರ ಜಯಂತ್. ದಿನ ಕಳೆದಂತೆ ಈ ಒಂದು ಪ್ರಕರಣ ಹೊಸದೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಪದ್ಮಲತಾ ಅವರ ಕೊಲೆಯಾಗಿತ್ತಲ್ಲ, ಆ ಕೊಲೆಯಾದ ಸಂದರ್ಭದಲ್ಲಿ ಅವರಿಗೆ ನ್ಯಾಯ ಅಂತೂ ಸಿಗ್ಲಿಲ್ಲ. ಕೊಲೆಯಾಯ್ತು, ಕೇಸನ್ನ ತೆಗೆದುಕೊಂಡಂತಹ ಅಧಿಕಾರಿಗಳು ತನಿಖೆಯನ್ನ ಕೂಡ ನಡೆಸಿದ್ರು, ಬಟ್ ಆದ್ರೆ ಯಾವುದೇ ಪ್ರಯೋಜನಗಳಾಗಿರ್ಲಿಲ್ಲ. ಬಟ್ ಈಗ ಸಿಗ್ತಾ ಇರುವಂತಹ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಈ ಕೊಲೆಯಾದಂತಹ ಪದ್ಮಲತಾ ಮನೆ ಬಳಿಯೇ ಪಾಯಿಂಟ್ ನಂಬರ್ ಫಿಫ್ಟೀನ್ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪದ್ಮಲತಾ ಕೊಲೆಯಾಗಿತ್ತು. ಸಿಐಡಿ ತನಿಖೆ ನಡೆಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನಗಳಾಗಿರ್ಲಿಲ್ಲ, ನ್ಯಾಯ ಸಿಕ್ಕಿರ್ಲಿಲ್ಲ. ಈಗ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಅವರು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಮೊರೆ ಹೋಗಿದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ. ಡೀಟೇಲ್ಸ್ ನೀಡ್ತಾರೆ ಚೇತನ್. ಚೇತನ್, ಈ ಕೊಲೆಯಾದ ಪದ್ಮಲತಾ ಅವರ ಮನೆಯ ಹತ್ತಿರದಲ್ಲೇ ಈ ಹದಿನೈದನೇ ಪಾಯಿಂಟ್ ಇದೆ, ಕುತೂಹಲಕ್ಕೆ ಕೂಡ ಕಾರಣ ಆಗ್ತಾ ಇದೆ ಅಲ್ವಾ ಈ ಪಾಯಿಂಟ್. ಈಗಾಗ್ಲೇ ಈ ಒಂದು ಪ್ರಕರಣದಲ್ಲಿ ಎರಡೆರಡು ದೂರುಗಳು ದಾಖಲಾಗಿದೆ. ಜಯಂತ್ ಅವರು ಕೂಡ ಹೌದು, ಇಲ್ಲಿ ಕೊಲೆಯಾದಂತಹ ಶವವನ್ನ ಹೂತಾಕ್ಲಾಗಿತ್ತು, ಅದನ್ನ ನೋಡಿದ್ದೇನೆ ಅಂತ ಕೂಡ ಜಯಂತ್ ಹೇಳಿರುವಂತದ್ದು.
ಹೌದೌದು, ಕುತೂಹಲಕ್ಕೆ ಕಾರಣವಾಗಿರುವಂತದ್ದು ರಮ್ಯಾ ಈ ಈ ನಡೆ. ಯಾಕಂದ್ರೆ ಆ ನೋಡಿ, ನಾವಿಲ್ಲಿ ಗಮನಿಸಬಹುದು, ಅದ್ ಸ್ಪಾಟ್ ನಂಬರ್ ಹದಿಮೂರ್ ಏನಿದೆ ಅದರ ಹದಿಮೂರರ ಉತ್ಖನನ ಕಾರ್ಯ ಆಗಬೇಕಿತ್ತು. ಅನಾಮಿಕ ಆ bheema ಆ ವ್ಯಕ್ತಿ ಏನಿದ್ದಾನೆ ಹದಿಮೂರರ ಆ ರಹಸ್ಯ ಆ ಇದನ್ನ ಕಾರ್ಯಾಚರಣೆ ಹದಿಮೂರನ್ನ ಆ ಉತ್ಖನನ ನಡೆಯುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ದಿಢೀರ್ ಅಂತ ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕನನ್ನ ಕರೆದುಕೊಂಡು ಆ ಕಲ್ಲೇರಿಯ ಭಾಗವಾಗಿ ಹದಿನೈದನೇ ಸ್ಪಾಟಿಗೆ ಬರ್ತಾರೆ ಅವತ್ತು ದಿಢೀರ್ ಅಂತ. ಅಂದ್ರೆ ಈ ಹದ್ನಾಲ್ಕನೇ ಸ್ಪಾಟು ಈ ಕಲ್ಲೇರಿ ಕಲ್ಲೇರಿ ಕಲ್ಲೇರಿಯಲ್ಲಿ ಆತ ಅನಾಮಿಕ ವ್ಯಕ್ತಿ ಹೇಳ್ತಾನೆ, ನಾನೊಂದು ಶಾಲಾ ಬಾಲಕಿಯ ದೇಹವನ್ನ ಮೃತದೇಹವನ್ನ ಅಲ್ಲಿ ಹೂತಾಕಿದ್ದೇನೆ, ಆಕೆ ಸಮವಸ್ತ್ರ ಧರಿಸಿದ್ಲು, ಹನ್ನೆರಡರಿಂದ ಹದಿಮೂರು ವಯಸ್ಸಂತಹ ಆ ಬಾಲಕಿಯನ್ನ ಇದೇ ಕಲ್ಲೇರಿಯಲ್ಲಿ ಹೂತಾಕಿದ್ದೇನೆ ಅಂತ ಆ ಮಾತನ್ನ ಕೂಡ ಹೇಳ್ತಾನೆ. ಅದರಿಂದ ಎಸ್ ಐ ಟಿ ಅಧಿಕಾರಿಗಳು ಮಫ್ತಿಯಲ್ಲಿ ಹೋಗಿ ಆತ ಹೇಳಿರೋ ಅಂತದ್ದು ಸತ್ಯನಾ ಅಥವಾ ಇದು ವಾಸ್ತವಕ್ಕೆ ಹತ್ರವಾಗಿದೆಯಾ ಅದೊಂದಷ್ಟು ಶೋಧನೆ ಮಾಡ್ತಾರೆ. ಈ ಹದಿನೈದನೇ ಸ್ಪಾಟ್ ಏನಿದೆ ರಮ್ಯಾ, ಇದು ಎಲ್ಲಿರೋ ಅಂತದ್ದು ಅಂದ್ರೆ ಈ ಪದ್ಮಲತಾ ಸಮಾಧಿ ಏನಿದೆ ಅದರ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥದ್ದು ಹದಿನೈದು. ಈ ಕಡೆ ಆ ಏನು ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಬಂದ್ರೆ ನಾವು ಕಲ್ಲೇರಿ, ಕಲ್ಲೇರಿಯಿಂದ ಒಂದಷ್ಟು ಮುಂದೆ ಹೋದ್ರೆ ಆ ಈ ಧರ್ಮಸ್ಥಳ ರಸ್ತೆಯಿಂದ ಸುಬ್ರಹ್ಮಣ್ಯ ರಸ್ತೆಗೆ ಬಂದ್ರೆ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ. ಅದರಿಂದ ಮುನ್ನೂರು ಮೀಟರ್ ಅಥವಾ ಐನೂರು ಮೀಟರ್ ಅಲ್ಲಿ ಇರುವಂತದ್ದು ಕಲ್ಲೇರಿ. ಕಲ್ಲೇರಿಯಿಂದ ಒಂದ್ ಸ್ವಲ್ಪ ದೂರ ಹೋದ್ರೆ ಹದಿನೈದನೇ ಸ್ಪಾಟ್, ಅದರಿಂದ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥದ್ದು ಈ ಪದ್ಮಲತಾ ಆ ಸಮಾಧಿ. ಆದ್ರೆ ಆ ಈ ಬೋಳಿಯಾರು ಊರು ಏನಿದೆ, ಈ ಬೋಳಿಯಾರು ಊರಿನ ಆ ಕಡೆನೆ ಈ ಈತ ಅಂದ್ರೆ ಈ ಅನಾಮಿಕ ವ್ಯಕ್ತಿ ಹದಿನೈದನೇ ಸ್ಪಾಟ್ ಅಲ್ಲಿ ಹೋಗಿ ಅದಲ್ಲಿ ಉತ್ಖನನ ಆಗಿ ಆ ಸದ್ಯ ಅಲ್ಲಿ ಏನು ಸಿಗೋದಿಲ್ಲ. ಆದ್ರೆ ಆ ಆತ ಅಲ್ಲೇ ಹೋಗಿ ಹದಿನೈದನೇ ಸ್ಪಾಟ್ ಅಲ್ಲಿ ಕೂಡ ಹೇಳೋದು. ಜೊತೆಗೆ ಎರಡನೇ ದೂರುದಾರರು ಜಯಂತ್ ಏನಿದ್ದಾರೆ ಅವರು ಕೂಡ ಒಂದು ಕಂಪ್ಲೇಂಟ್ ನ ದೂರನ್ನ ನೀಡ್ತಾರೆ. ಅವ್ರೇನ್ ಹೇಳ್ತಾರೆ ಅಂತ ಅಂದ್ರೆ, ನಾನು ಒಂದು ಆ ಬಾಲಕಿಯ ಮೃತದೇಹವನ್ನ ಹೂಳೋದನ್ನ ನಾನು ನೋಡಿದ್ದೆ, ಅದನ್ನ ನಾನೀಗ ಹೇಳಲಿಕ್ಕೆ ಆ, ತಯಾರಿದ್ದೀನಿ. ಎಸ್ ಐ ಟಿ ಅವರು ಏನಾದ್ರೂ ನನ್ನನ್ನ ಬಳಸ್ಕೊಂಡಿದ್ದೆ ಆದ್ರೆ ಅಂದ್ರೆ ತನಿಖೆಗೆ ನಾನು ಕೂಡ ಸಿದ್ಧನಿದ್ದೇನೆ, ಆ ಸ್ಥಳವನ್ನ ನಾನು ತೋರಿಸ್ಲಿಕ್ಕೆ ಸಿದ್ಧನಿದ್ದೇನೆ ಅನ್ನೋ ಆ ಮಾತನ್ನ ಹೇಳಿದ್ದು. ಹಾಗಾಗಿ ಒಟ್ಟಾರೆಯಾಗಿ ಇಲ್ಲೆಲ್ಲೋ ಒಂದ್ ಕಡೆ ಆ ಸ್ಪಾಟ್ ನಂಬರ್ ಹದಿನೈದು ಏನಿದೆ, ಹದಿನೈದು ಜೊತೆಗೆ ಈ ಕಲ್ಲೇರಿ, ಕಲ್ಲೇರಿ ಪಕ್ಕದ್ದು ಹದಿನೈದನೇ ಸ್ಥಳ, ಹದಿನಾಲ್ಕು ಹದಿನೈದು ಜೊತೆಗೆ ಪದ್ಮಲತಾ ಈ ಸಮಾಧಿ, ಇವು ಒಂದೇ ಒಂದಷ್ಟು ಕೂಗಳತೆ ದೂರದಲ್ಲಿ ಅಂದ್ರೆ ಆ ಒಂದಷ್ಟು ಕೆಲವೇ ಕೆಲವು ದೂರದಲ್ಲಿರುವಂತಹ ಸ್ಪಾಟ್ಗಳಾಗಿರೋದ್ರಿಂದ ಇದು ಎಲ್ಲೋ ಒಂದ್ ಕಡೆ ಅನಾಮಿಕ ವ್ಯಕ್ತಿಗೆ ಆ ಈ ಅನಾಮಿಕ ವ್ಯಕ್ತಿ ಹೇಳಿಕೆಗೂ ಜೊತೆಗೆ ಈ ಪದ್ಮಲತಾ ಕೇಸ್ ಏನಿವತ್ತು ಆ ದೂರನ್ನ ದಾಖಲು ಮಾಡಕ್ ಬಂದಿದ್ದಾರೆ ಇವರು, ಎಲ್ಲೋ ಒಂದ್ ಕಡೆ ಈ ತರದ ಒಂದು ಅನುಮಾನ ಹುಟ್ಟಿರೋ ಅಂತದ್ದು Ramya.
Okay Chetan, thank you ತಮ್ಮೆಲ್ಲ ಮಾಹಿತಿಗಾಗಿ.